ಏನಪ್ಪ ಇದು, ನಮ್ಮ ಅಮ್ಮಗೆ ಹಿಂಗಾಗೋಯ್ತು. ಪಂಡಿತ್ರನ್ನ ಕರ್ಕೊಂಬಂದ್ರೆ ಯಾಕೆ ಹುಷಾರಾಗಂಗೆ ಕಾಣಲ್ಲ, ಇರತಕ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳೋದ್ರು. ಈ ಗೌರಿ ನೋಡಿದ್ರೆ ಬೆಂಗಳೂರಿಗೆ ಹೋಗಿ ಬರ್ತೀನಿ ಅಂತ ಹೋದ್ಲು, ಇಷ್ಟೊತ್ತಾದರೂ ಬರಲಿಲ್ಲ. ಇದ್ಕಿದ್ದಂಗೆ ಹೆಂಗೆ ಹಿಂಗೆ ತಲೆ ಸುತ್ತ ಬಂದು ಬಿದ್ದು ಅದು ಹಿಡ್ಕೆನೆ ನಮ್ಮಯ್ಯ ಏನು ಹಿಂಗಾಗೋಯ್ತು. ಯಾವಾಗ ಬರ್ತಾಳೋ ಈ ಗೌರಿ? ದೇವ್ರೇ, ನಮ್ಮ ಹೆಂಗಾದ್ರೂ ಮಾಡಿ ಹುಷಾರಾಗಂಗೆ ಮಾಡಪ್ಪ. ಅವಳಿನ್ನು ಮೊಮ್ಮಗನ ಕಾಣಬೇಕು, ಮೊಮ್ಮಗನ ಎತ್ಕೋಬೇಕು ಅಂತ ಆಸೆ ಆಗಿದ್ರು. ಅದಕ್ಕಿಂತ ಮುಂಚೆಲೇ ಅವ್ರನ್ನ ಕರ್ಕೋಬೇಡಪ್ಪ ದೇವ್ರೇ.
ಏನಾಯ್ತಪ್ಪ ನನ್ನ ಗಂಡ ಇವತ್ತು ಯಾಕೋ ತಲೆ ಬಗ್ಗಿಸ್ಕೊಂಡು ಕುತ್ಕೊಂಡವನೇ? ಏನು ನಮ್ಮ ಅತ್ತೆ ಏನಾದರೂ ಹೋಗ್ಬಿಟ್ಲಾ? ಹ್ಞೂ, ಏನೋ ಅವಳೆಲ್ಲ ಹೋಗ್ತಾಳೆ, ನನ್ನ ಕಳಿಸಿ ತಾನೇ ಹೋಗೋದು ಆ ಮುದುಕಿ. ಹಾಂ, ಯಾವುದಕ್ಕೂ ಸ್ವತಂತ್ರನೇ ಇಲ್ಲ. ರೀ ರೀ, ಏನಾಯ್ತು? ಯಾಕೆ ಹಿಂಗೆ ಕೂತಿದ್ದೀರಾ? ಹಾಂ, ಏನಾಯ್ತು ರೀ? ಹುಷಾರಾಗಿದ್ದೀರಾ ತಾನೇ? ಯಾಕೆ ಹೊಲ್ದಕ್ಕೆ ಹೋಗಿಲ್ಲ, ಕೆಲ್ಸಕ್ಕೆ ಹೋಗ್ಲಿಲ್ವಾ ನೀವು?
ಇಲ್ಲ ಕಣೆ ಗೌರಿ, ಅದು ಅಮ್ಮಗೆ ಯಾಕೋ ಸಿಕ್ಕಾಪಟ್ಟೆ ಸುಸ್ತು ಅಂತೇಳಿ ಯಾಕೆ ತಲೆ ಸುತ್ತ ಬಂದು ಬಿತ್ತು. ಪಂಡಿತ್ರನ್ನ ಕರ್ಕೊಂಬಂದು ತೋರಿಸಿದ್ಕೆ ಔಷಧಿ ಕೊಟ್ಟು ಹೋಗಿದ್ದಾರೆ. ಆದರೆ ಹುಷಾರಾಗ್ತಾರೋ ಇಲ್ಲವೋ ಅಂತ ಹೇಳೋಕ್ಕಾಗಲ್ಲ ಕಣಪ್ಪ ಅಂತನ ಹೇಳೋಗ್ಬಿಟ್ರು. ಅದಕ್ಕೆ ನನಗೆ ಚಿಂತೆ ಆಗೈತಿ, ಏನಾಗುತ್ತೋ ಏನೋ ಅಂತನ. ಸದ್ಯ ಬಂದಿಯಲ್ಲ, ನೀನು ಯಾವಾಗ ಬರ್ತೀಯೋ ಅಂತ ಕಾಯ್ತಾ ಇದ್ದೆ. ಹಾಂ, ಬೆಳಗ್ಗೆನೂ ಊಟನೂ ಮಾಡಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಗಂಜಿ ಕಾಯಿಸಿ ಕುಡಿಸ್ತೆ ನಾನೇನೆ, ಕುಡೀತು. ಹಾಂ, ಒಳಗೆ ಮನೆ ಕಂಡೈತಿ.
ಹೌದಾ, ಅಷ್ಟೊಂದು ಹುಷಾರಿಲ್ವಾ? ಅಂದ್ರೆ ಏನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಅತ್ತೆ ಸತ್ತೋಗ್ತಾರಂತ? ಅಯ್ಯೋ ದೇವ್ರೆ, ಎಂತ ಕೆಲಸ ಆಯ್ತ್ರಿ? ನಾನು ಬೆಂಗಳೂರಿಗೆ ಹೋಗಿ ಬರೋ ಅಷ್ಟರಲ್ಲಿ.
ಹೌದು ಗೌರಿ, ಅದಕ್ಕೆ ತುಂಬ ಬೇಜಾರಾಗ್ತಿದೆ. ಓದ್ ಕೆಲಸ ಏನಾಯಿತು ನಿಮ್ಮದು?
ಹೋದ್ ಕೆಲಸ ಆಯ್ತು ರೀ. ಬೇರೆ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಅವರು ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದ್ವಿ. ಅವರು ಬಂದು ಆರ್ಡರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಂ, ಮುಂಚೆ ಬಂದಿದ್ರಲ್ಲ ಅವ್ರಿಗೆ ಇವರೇ ಅಂತೆ ಕಾಂಪಿಟೇಟ್ರು. ನಮಗೆ ಹಳ್ಳಿ ಕಡೆಯಿಂದ ಉಪ್ಪಿನಕಾಯಿ ಬಂದರೆ ನಾವಿನ್ನೂ ಕಾಂಪೀಟ್ ಮಾಡ್ಬೋದು, ಅವ್ರನ್ನ ಸೋಲಿಸ್ಬೋದು. ಅವಾಗ ನಮ್ಮ ಫ್ಯಾಕ್ಟ್ರಿಗೆ ಹೆಚ್ಚು ಡಿಮ್ಯಾಂಡ್ ಬರುತ್ತೆ ಕಣ್ರಮ್ಮ ಅಂತನ ಹೇಳಿದ್ದಾರೆ. ಎಲ್ಲ ಒಳ್ಳೇದಾಯ್ತು. ಆದರೆ ಇಲ್ಲಿ ನೋಡಿದ್ರೆ ಅತ್ತೆಗೆ ಹುಷಾರಿಲ್ಲ. ಅಯ್ಯೋ, ಎಂಥ ಕೆಲಸ ಆಯ್ತ್ರಿ. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ, ನಡೀರಿ ಮಾತಾಡ್ಸೋಣ ಅತ್ತೆ. ಪಾಪ ಏನಾಯ್ತೋ ಏನೋ, ಅದೇನು ತಿಂತೋ ಏನೋ ನಮ್ಮ ಅತ್ತೆ. ಹಾಂ, ಅದಕ್ಕೆ ಮತ್ತೆ ತಿನ್ಬಾರ್ದು, ತಿಂದ್ರೆ ಆಗ್ಬಾರ್ದಾಗುತ್ತೆ ಅಂತ ಹೇಳೋದು. ನಡೀರಿ ನೋಡೋಣ ಪಾಪ. ಅತ್ತೆ ಅತ್ತೆ ಅತ್ತೆ, ಏನಾಯ್ತತ್ತೆ ನಿಮಗೆ? ಹಾಂ, ಅಯ್ಯೋ ದೇವ್ರೆ, ನಾನು ಇಲ್ಲದೆ ಇದ್ದಾಗ ಈ ಥರ ಆಗ್ಬೇಕಾಗಿತ್ತ? ನಾನಿದ್ದಿದ್ರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂತ ಇದ್ದೆ.
ಅಯ್ಯೋ ಗೌರಿ, ನೀನೇನು ಬೆಳಗ್ಗೆ ಹೋಗಿದ್ಯಾ, ಸಾಯಂಕಾಲ ಬಂದಿದ್ಯಾ? ನೀನು ಇದ್ದಿದ್ರೆ ಅಂದರೆ ಇಲ್ಲೇ ಇದ್ದೀಯಲ್ಲ, ಏನು ಮಾಡೋಕ್ಕಾಗುತ್ತೆ, ವಯಸ್ಸಾಗೈತೆ ಅದಕ್ಕೆ ಪಾಪ. ಹಾಂ,
ಹಂಗಲ್ಲ, ನಾನಿದ್ದಿದ್ರೆ ಏನಾದರೂ ತಲೆ ಸುತ್ತ ಬಂದು ಬಿದ್ದಿದ್ರು ನೋಡ್ಕೊಂತಿದ್ದೆ ಅಂತನ. ಏನನ್ನ ತಲೆ ಸುತ್ತ ಬಂದು ಬಿದ್ದು ತಲೆಗೆ ಏಟಾಗಿತ್ತೋ ಏನೋ ಪಾಪ. ಹಾಂ, ತಲೆಗೆ ಏನಾನ ಏಟಾಗಿ ರಕ್ತ ಎಟ್ ಕಟ್ಟಿದ್ರೆ ಜಾಸ್ತಿ ದಿನ ಉಳಿಯಲ್ಲ ಅಂತಾರೆ ಕಣ್ರಿ. ಅದಕ್ಕೆ ಆ ಥರ ಏನಾನ ಆಗೈತೇನೋ ಅಂತನ. ಹಾಂ,
ಅಯ್ಯೋ ಹಂಗೆಲ್ಲ ಏನೂ ಇಲ್ಲ ಗೌರಿ, ತಲೆ ಸುತ್ತ ಬಂದು ಹಂಗೇನೆ ಕುಸೆ ಬಿದ್ರು ಕೆಳಕ್ಕೆ ಅಷ್ಟೇನೆ. ತಲೆ ಬುಲ್ಡೆ ಹೊಡ್ಕೊಳ್ಳೋ ಅಂಥದ್ದೇನು ದಬ್ಬಮ್ಮಂಗೆ ಬಿದ್ದಿಲ್ಲ. ಹಂಗೆ ಬಿದ್ದಿದ್ರೆ ಇಷ್ಟೊತ್ತಿಗೆ ಏನನ್ನ ಹೆಚ್ಚು ಕಮ್ಮಿ ಆಗೋದು, ಅಂಥದ್ದೇನೂ ಆಗಿಲ್ಲ.
ಹೌದಾ? ಅಯ್ಯೋ, ನಾನೆಲ್ಲ ತಲೆ ಸುತ್ತ ಬಂದು ತಲೆಯನ್ನೆಲ್ಲ ಕೊಡ್ಕೊಂಡ್ರೋ ಏನೋ, ಏನೋ ಆಯ್ತೇನೋ ಹೆಚ್ಚು ಕಮ್ಮಿ ಅಂತ ತಿಳ್ಕೊಂಡೆ. ಹಾ, ಅಂದ್ರೆ ಇನ್ನ ಎಷ್ಟು ಜಾಸ್ತಿ ದಿನ ಉಳಿಯಲ್ವಂತ ನಮ್ಮ ಅತ್ತೆ? ಹಾ, ಹೇಳ್ರಿ, ನನಗೆ ತುಂಬಾ ಭಯವಾಗ್ತೈತೆ.
ಗೊತ್ತಿಲ್ಲ ಗೌರಿ, ಎಷ್ಟು ದಿನ ಇರುತ್ತೋ ಏನೋ ಅಮ್ಮಯ್ಯ. ಈಗ ಸರಿಯಾಗಿ ಮಾತೂ ಆಡ್ತಾ ಇಲ್ಲ.
ಹೌದಾ, ಮಾತಾಡ್ತಾ ಇಲ್ವಾ? ಅಯ್ಯೋ ದೇವ್ರಿ, ಇದೇನಾಯ್ತಮ್ಮ?
ಎದ್ದು ಓಡಾಡೋದು ಇಲ್ವಾ? ಹಾ.
ಇಲ್ಲ, ಓಡಾಡ್ತಾನೂ ಇಲ್ಲ ಬೆಳಗ್ಗೆಯಿಂದನ. ಬರೀ ಗಂಜಿ ಕುಡಿತು ಅಷ್ಟೇನೆ, ಒಂದು ಸ್ವಲ್ಪ ಎತ್ಕೊಂಡ್ರು ಸಿಕ್ಕೆ. ಅದು ಬಿಟ್ಟರೆ ಜಾಸ್ತಿ ಮಾತೂ ಆಡಿಲ್ಲ, ಏನೂ ಇಲ್ಲ.
ಅಯ್ಯೋ ದೇವ್ರಿ, ಎಂಥ ಕೆಲಸ ಆಯ್ತು. ಹಾ, ನಾನು ಮಾತಾಡಿಸ್ತೀನಿ ರೀ, ನಾನು ಮಾತಾಡ್ಸಿದ್ರೆ ಮಾತಾಡ್ಬೋದು. ಅತ್ತೆಗೆ ನನ್ನ ಮೇಲೆ ತುಂಬ ಪ್ರೀತಿ. ಅತ್ತೆ, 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 ಎದ್ದೇಳಿ ಅತ್ತೆ, ಅತ್ತೆ, ಅತ್ತೆ. ಅಯ್ಯೋ, ಅತ್ತೆ ಮಾತೇ ಆಡ್ತಾ ಇಲ್ಲ ರೀ. ಆ ಅತ್ತೆ ಏನು ಉಸಿರಾಡ್ತಿದ್ರೋ ಇಲ್ವೋ ನೋಡ್ರಿ ಒಂದ್ಸಲನ. ಅಯ್ಯೋ, ರೀ, ಅತ್ತೆ ಉಸಿರಾಡ್ತಾ ಇಲ್ಲ, ಸುತ್ತೋಗಿರೋ ಥರ ಇದ್ದಾರೆ. ಅತ್ತೆ, ಅತ್ತೆ, ಅಯ್ಯೋ ಅತ್ತೆ.
ಗೌರಿ, ಎದುರಿಸ್ಬೇಡ್ವೆ, ನಮ್ಮಗೇನೂ ಆಗಿಲ್ಲ. ಅಮ್ಮ, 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 ಎದ್ದೇಳಮ್ಮ.
ಅಯ್ಯೋ ಇಲ್ಲ ರೀ, ಆ ಅತ್ತೆ ಉಸಿರಾಡ್ತಾ ಇಲ್ಲ. ಅಂದ್ರೆ ನಾನು ಬರುವಷ್ಟರಲ್ಲಿ ಸತ್ತೇ ಹೋಗ್ಬಿಟ್ರ? ಅಯ್ಯೋ ಅತ್ತೆ, ಅತ್ತೆ, ಎದ್ದೇಳಿ ಅತ್ತೆ, ನಾನು ಬಂದಿದ್ದೀನಿ ನಿಮ್ಮ ಸೊಸೆ. ಅಯ್ಯೋ ದೇವ್ರೇ, ನಾನು ಮಾತಾಡಿಸ್ತಲೇನೆ ಹೋಗೇ ಬಿಟ್ರ. ಅಯ್ಯೋ ಅತ್ತೆ, ಅತ್ತೆ, ಎದ್ದೇಳಿ ಅತ್ತೆ.
ಅಮ್ಮ, ಅಮ್ಮ, ಎದ್ದೇಳಮ್ಮ, ಅಮ್ಮ, ಎದ್ದೇಳಮ್ಮ, ಏನಾಯ್ತಮ್ಮ ನಿನಗೆ? ಅಯ್ಯೋ ಗೌರಿ, ಗೌರಿ, ಅಯ್ಯೋ ಅಮ್ಮ, ಅಮ್ಮ, ಏನಾಯ್ತಮ್ಮ ನಿನಗೆ? ಅಯ್ಯೋ, ಇದೇನಮ್ಮ ಇದು?
ಅಯ್ಯೋ ರೀ, ರೀ, ಅಳಬೇಡಿ, ಸುಮ್ಮನೆ ಇರಿ. ಏನು ಮಾಡೋಕ್ಕಾಗುತ್ತೆ, ವಯಸ್ಸಾಗಿತ್ತು. ಅಯ್ಯೋ ಅಲ್ಲ, ಪಂಡಿತರು ಇನ್ನು ಸ್ವಲ್ಪ ದಿನ ಇರೋದು ಅಂತ ಹೇಳಿದ್ರು. ಆದ್ರೆ ಅತ್ತೆ ನಾನು ಬರೋಷ್ಟಲ್ಲೇ ಕಣ್ಮುಚ್ಕೊಂಡಿದ್ದಾರಲ್ಲ, ನನ್ನ ಮಾತು ಆಡಿಸ್ಲಿಲ್ಲ. ಅಯ್ಯೋ ಅತ್ತೆ, ರೀ, ಸಮಾಧಾನ ಮಾಡ್ಕೊಳ್ಳಿ, ಕಣ್ಣೀರು ಹಾಕ್ಬೇಡಿ. ಅಯ್ಯೋ ಸಮಾಧಾನ ಮಾಡ್ಕೊಳ್ರಿ, ಏನ್ ಮಾಡೋಕ್ಕಾಗುತ್ತೆ.
ಗೌರಿ, ಗೌರಿ, ಏನೇ ಇದು? ನಮ್ಮಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಯ್ತಾ? ಅಯ್ಯೋ ದೇವ್ರೇ, ಯಾಕಪ್ಪ? ನನಗೆ ಮದುವೆ ಮಾಡಿ ಮೊಮ್ಮಕ್ಕಳು ಆಡಿಸ್ಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿತ್ತು, ಆದರೆ ಇಷ್ಟು ಬೇಗ ಕರ್ಕೊಂಡ್ಬಿಟ್ಟಲ್ಲಪ್ಪ ನಮ್ಮ ಅಮ್ಮನ್ನ. ಅಯ್ಯೋ.
ಗೌರಿ, ಗೌರಿ, ರೀ ಗೌರಿ, ಬಾ. ಆ ಉಪ್ಪಿನಕಾಯಿ ಶೆಡ್ ಹತ್ರ ಹೋಗ್ಬೇಕು. ಅವೆಲ್ಲ ಉಪ್ಪಿನಕಾಯಿ ಮಾಡಿದ್ವಲ್ಲ, ಅವನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅಂಗಡಿಗಳಿಗೆ ಕೊಟ್ಟು ಬರೋಣ. ಹಾ, ಅವ್ರ ಸರ್ ನಾಳೆನ ನಾಡ್ದು ಬರ್ತಾರೇನೋ, ಎಲ್ಲ ಕ್ಲೀನ್ ಮಾಡಬೇಕು ಶೆಡ್ ಎಲ್ಲ. ಬಾ, ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿ ಇಟ್ಕೊಂಬನ, ನೀರ್ ತಗೊಂಬಂದು ಒಯ್ಕೊಂಡು. ಈಗ ಇವತ್ತೇ ಕ್ಲೀನ್ ಮಾಡೋಣ ಬಾ. ಹಾ. ಅಯ್ಯೋ ನೇತ್ರ, ನೇತ್ರ, ಎಂತ ಕೆಲಸ ಆಗೈತೆ ನೋಡಿ ನೇತ್ರ. ನಾವು ಬೆಂಗಳೂರಿಗೆ ಹೋಗಿ ಬರೋವಷ್ಟರಲ್ಲಿ ನಮ್ಮ ಅತ್ತಿಗೆ ಎಂತ ಕೆಲಸ ಆಯ್ತು ನೋಡು. ನಮ್ಮ ಅತ್ತೆ ಹೋಗ್ಬಿಟ್ರು ಕಣೆ ನೇತ್ರ. ಅಯ್ಯೋ ಅಯ್ಯೋ ದೇವ್ರಿ, ನಿಮ್ಮ ಅತ್ತೆ ಸತ್ತೋದ್ರ? ಏನ್ ಹೇಳ್ತಾ ಇದೆ ಗೌರಿ? ಏನಾಗಿತ್ತಂತೆ? ಚಂದ್ರಣ್ಣ, ಏನಾಗಿತ್ತು ನಿಮ್ಮ ಅಮ್ಮಗೆ? ಅಯ್ಯೋ ದೇವ್ರಿ, ಇದ್ಕಿದಂಗೆ ಬೆಳಗ್ಗೆ ಚೆನ್ನಾಗೇ ಇದ್ರು.
ಏನು ಹೇಳೋದಮ್ಮ ನೇತ್ರ, ಇದ್ಕಿದ್ದಂಗೆನೆ ತಲೆ ಸುತ್ತ ಬಂದು ಬಿದ್ದೋಯ್ತು. ಪಂಡಿತ್ರನ ಕರ್ಕೊಂಬಂದು ತೋರಿಸ್ದೆ, ಯಾಕೋ ಹುಷಾರಾಗಂಗೆ ಕಾಣಲ್ಲ ಕಣಪ್ಪ. ನಿಮ್ಮಮ್ಮ ತುಂಬ ತೀರಾ ಮೆತ್ತಗಾಗೈತೆ, ಚೆನ್ನಾಗಿ ನೋಡ್ಕೊ, ಯಾಕೆ ಮಾತು ಆಡ್ತಾ ಇಲ್ಲ ಅಂತೇಳಿ ಅಂದಂದ್ರು. ಗಂಜಿ ಕಾಸಿ ಕುಡಿಸ್ದೆ. ಆಮೇಲೆ ಮನೆ ಕಾಣ್ತು ನಮ್ಮಯ್ಯ. ಈಗ ನೋಡಿದ್ರೆ ಗೌರಿ ಬಂದು ಎದ್ದಾಳ್ಸಿದ್ರು ಎದ್ದಾಳ್ತಾನೆ ಇಲ್ಲ. ನೋಡಿದ್ರೆ ಉಸಿರೇ ಆಡ್ತಾ ಇಲ್ಲ, ಉಸಿರೇ ನಿಂತೋಗೈತೆ ನೇತ್ರ. ಹಾಂ.
ಹೌದಾ? ಅಯ್ಯೋ ದೇವ್ರೆ, ಎಂತ ಕೆಲಸ ಆಯ್ತಣ್ಣ. ಪಾಪ, ಏನೇನೋ ಕನ್ಸ್ಕೊಂಡಿತ್ತು.
ಹೌದಮ್ಮ ಗೌರಿ, ಅಯ್ಯೋ ಏನು ಮಾಡೋದು ಈಗ? ನಮ್ಮ ಬಿಟ್ಟರೆ ನನ್ನ ಯಾರೂ ನೋಡ್ಕೊಂಡಿರ್ಲಿಲ್ಲ.
ನಮ್ಮಪ್ಪ ಹೋದ್ಮೇಲೆ ನಮ್ಮಯ್ಯ ಒಬ್ಬಳೇ ಕಷ್ಟಪಟ್ಟು ಕೂಲಿ ಮಾಡಿ ನನ್ನ ಸಾಕಿ ಬೆಳೆಸಿತ್ತು. ಹಾಂ, ನನ್ನ ವಂಶ ಉದ್ಧಾರ ಆಗಬೇಕು, ನೀನು ಇನ್ನೊಂದು ಮದುವೆ ಆಗಬೇಕು, ನಿನಗೊಂದು ಮಗು ಆಗಬೇಕು, ನಾನು ನಮ್ಮ ಮಗು ನೆತ್ತ ಆಡಿಸ್ಬೇಕು ಹಾಂ ಅಂತ ಏನೇನೋ ಆಸೆ ಇಟ್ಕೊಂಡಿತ್ತು. ಆದರೆ ಹಿಂಗಿದ್ಕಿದ್ದಂಗೆನೆ ಹೋಯ್ತಲ್ಲ.
ಹೋಗ್ಲಿ ಬಿಡು ಚಂದ್ರಣ್ಣ, ಏನ್ ಮಾಡಕ್ಕಾಗುತ್ತೆ? ಒಂದಲ್ಲ ಒಂದ್ ದಿವಸ ಎಲ್ಲರೂ ಹೋಗ್ಲೇಬೇಕು. ಹಾ, ನೀವು ಅಮ್ಮನಿಗೂ ತೀರಾ ವಯಸ್ಸಾಗಿತ್ತು. ಹೆಂಗೋ ನೀವು ಗೌರಿನ ಮದ್ವೆ ಆಗೋ ಅಷ್ಟೊತ್ತಿಗೆ ಅವಾಗ ಚೆನ್ನಾಗಿ ನೋಡ್ಕೊಂಡು ಉಳಿಸ್ಕೊಂಡ್ಲು. ಹಾ, ಅವಾಗ್ಲೇ ಹೋಗುತ್ತೇನೋ ಅಂತ ಅನ್ನಂಗಾಗಿತ್ತು. ನೀವು ಗೌರಿನೇನ ಮದ್ವೆ ಆಗ್ಲಿಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ನಿಮ್ಮಮ್ಮ ಹೋಗ್ತಿದ್ರು ಅಂತ ಅನ್ಸುತ್ತೆ. ಪಾಪ ಗೌರಿ ಎಷ್ಟು ಕಷ್ಟಪಟ್ಟು ನೋಡ್ಕೊಂಡಿದ್ದಾಳೆ ನಿಮ್ಮ ಅಮ್ಮನ್ನ. ಇನ್ಮೇಲೆ ಗೌರಿನ ಚೆನ್ನಾಗಿ ನೋಡ್ಕೊಳ್ಳಿ ನೀವಿಬ್ರು. ನಿಮ್ಗೆ ಒಂದ್ ಮಗು ಆಗೇ ಆಗುತ್ತೆ, ನಿಮ್ಮ ಅಮ್ಮನ ಆಸೆ ಅಂತೆ ಒಂದ್ ಪಾಪು ಆಗೇ ಆಗುತ್ತೆ. ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಹಾ.
ಏನೋ ಅಮ್ಮ, ಆದರೂ ನಮ್ಮಮ್ಮ ಇದ್ದಂಗೆ ಆಗಲ್ವಲ್ಲ ಯಾರಿದ್ರು.
ಹೌದು ನೇತ್ರ, ನನಗೂ ತುಂಬಾ ಬೇಜಾರಾಗ್ತಿದೆ. ಅಲ್ಲ, ನಾನು ಬರೋ ತಕನಾದ್ರೂ ಜೀವ ಇಟ್ಕೊಂಡಿದ್ರೆ, ನಾನು ಮಾತಾಡ್ಸಿದ್ರೆ ನಮ್ಮ ಅತ್ತೆ ನನಗೆ ಎಷ್ಟೋ ಸಮಾಧಾನ ಆಗೋದು. ಅಯ್ಯೋ ಗೌರಿ, ಏನ್ ಮಾಡಕ್ಕಾಗುತ್ತೆ? ಒಂದಲ್ಲ ಒಂದ್ ದಿವಸ ಎಂತಾರಾದ್ರೂ ಹೋಗ್ಲೇಬೇಕು. ಸುಮ್ನಿರು, ನೀನೇನ್ ಅಳಕ್ ಹೋಗ್ಬೇಡ. ಹಾ, ಮುಂದಿನ ಕೆಲಸ ಏನೈತೆ ಅದನ್ನ ಮಾಡ್ರಿ. ಹಾ, ಮಣ್ಣು ಮಾಡೋ ಕೆಲಸನ ಆದಷ್ಟು ಬೇಗ ನಿಮ್ಮ ಸಂಬಂಧಿಕರು ಯಾರಿದ್ದಾರೆ ಎಲ್ಲರಿಗೂ ಹೇಳ್ ಕಳಿಸಿ ಮಣ್ಣು ಮಾಡ್ರಿ. ಹಾ, ನಾನು ಊರಾಗೆ ಯಾರಿಗಾದ್ರೂ ಹೇಳಿ ಚಟ್ಟ ಕಟ್ಟಕ್ಕೆ ಕರ್ಕೊಂಬರ್ತೀನಿ. ಪಾಪ ನಿಮ್ ದುಃಖನ ನೋಡಕ್ ಆಗ್ತಾ ಇಲ್ಲ ಕಣೆ ಗೌರಿ. ಛೇ, ಎಂತ ಕೆಲಸ ಆಗೋಯ್ತು. ನಾವು ಹೋಗಿ ಬರೋ ವರ್ಷದಲ್ಲಿ ನಿಮ್ಮ ಅತ್ತೆಗೆ ಇಂಥ ಸಾವು ಬರಬಾರ್ದಾಗಿತ್ತಮ್ಮ. ಹಾ, ನಮ್ಮ ಅತ್ತೆ ಹತ್ರ ನಾನು ಒಳ್ಳೆ ಸೊಸೆ ಅಂತ ಅನ್ನಿಸ್ಕೊಂತೀನಿ. ಒಂದಲ್ಲ ಒಂದ್ ದಿವಸ ನಮ್ಮ ಅತ್ತೆ ನನ್ನ ಹೊಗಳ್ತಾರೆ, ನಾನು ಅವರಿಗೆ ಮೊಮ್ಮಗುನ ಎತ್ತು ಕೊಡ್ತೀನಿ, ಅವರು ನನ್ನ ಸೊಸೆ ಅಂತನ ಚೆನ್ನಾಗಿ ನೋಡ್ಕೊಂತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ನಾ ಉಪ್ಪಿನಕಾಯಿಗೆ ಚೆನ್ನಾಗಿ ದುಡ್ದು ಒಳ್ಳೆ ಮನೆ ಕಟ್ಸಿ ನಮ್ಮ ಅತ್ತೆನ ಅದರಲ್ಲಿ ಚೆನ್ನಾಗಿ ಸುಖವಾಗಿ ನೋಡ್ಕೋಬೇಕು ಅಂತ ಏನೇನೋ ಅಂದ್ಕೊಂಡಿದ್ದೆ. ಆದರೆ ಈ ಥರ ಆಗೋಯ್ತಲ್ಲ ನೇತ್ರ. ಹಾ, ನಾವು ದುಡಿಯೋ ಕಾಲದಾಗೆ, ನೆಮ್ಮದಿಯಾಗಿರೋ ಕಾಲದಾಗೆ ನಮ್ಮ ಅತ್ತೆ ನಮ್ಮನ್ನು ಬಿಟ್ಟು ಹೊರಟೆ ಹೋಗ್ಬಿಟ್ರಲ್ಲ, ಅದೇ ಬೇಜಾರು. ಏನ್ ಬೇಜಾರು ಮಾಡ್ಕೋಬೇಡ ಕಣೆ ಗೌರಿ. ಹಾ, ಸಮಾಧಾನ ಮಾಡ್ಕೊ. ಹಾ, ಬರ್ತೀನಿ ಇರು. ಗೌರಿಗೆ ಅವ್ರ ಅತ್ತೆ ಹೋಗಿರೋದು ಖುಷಿನೇ ಆಗ್ತೈತೆ ಅನ್ಸುತ್ತೆ. ಗಂಡನ ಮುಂದೆ ನಾಟಕ ಮಾಡ್ತಾ ಇದ್ದಾಳೆ. ಹೆಂಗೋ ಯಾರು ಇನ್ಮೇಲೆ ಯಾರು ಕೇಳಲ್ಲ ನನ್ನ, ನಂದೇ ಯಜಮಾನ್ಕೆ ಅಂತನ ಖುಷಿಯಾಗಿರ್ಬೇಕು. ಪಾಪ ಗಂಡನ ಬೇಜಾರಾಗಬಾರ್ದು ಅಂತ ಅವಳುನು ಅಳ್ತಾ ಇದ್ದಾಳೆ. ಇಷ್ಟು ದಿನ ಇದಕ್ಕೆ ಕಾಯ್ತಾ ಇದ್ಲು, ನಮ್ಮತ್ತೆ ಏನ್ ತೊಲಗ್ತಾಳೋ, ನಮ್ಮತ್ತೆ ಏನ್ ತೊಲಗ್ತಾಳೋ ಅಂತಾನ. ಅಂತೂ ಇಂತೂ ಗೌರಿ ಆಸೆ ನೆರವೇರ್ತು. ನನ್ನ ಆಸೆ ಯಾವಾಗ ನೆರವೇರುತ್ತೋ ಏನೋ ದೇವ್ರೇ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.